ಎಲ್ಲ ಸ್ನೇಹಿತರಿಗೆ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಬೆಳಕಲ್ಲಿ ಅವರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ ಈ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆಯವರ ನೂರ ತೊಂಬತ್ತ ಐದನೆಯ ಜಯಂತಿ ಉತ್ಸವವನ್ನು ಈ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ ಇದನ್ನು ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ನಗರಸಭೆ ಎದುರಿಗೆ ಅಲ್ಲಿ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜೆ ಶ್ರೀ ಮಣಿಪ್ರ ಗುರುಮಹಂತ ಸ್ವಾಮಿಗಳು ಚಿತ್ತರಿ ವಿಜಯ ಸಂಸ್ಥಾನ ಮಠ ಇಲ್ಕ ಇವರ ವಹಿಸಲಿದ್ದು ಇವರ ಜೊತೆಗೆ ಸಾನ್ನಿಧ್ಯವನ್ನು ಬಂತೆ ಪೂಜೆ ಬಂತೆ ಸಂಪಾಲ್ ದಂಪಜ ಬುದ್ಧ ವಿಹಾರ ಕೂಡ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ ಇದರ ಜೊತೆಗೆ ಶ್ರೀ ಶ್ರಹ ಅಭಿನವ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಮಹಾಂತೇಶ್ವರ ಹಿರೇಮಠ ನಂದವಾಡಿಗಿ ಹಾಗೂ ಪರಮ ಪೂಜೆಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜ ಖಾದ್ರಿ ಹುಸೇನ್ ಉರ್ಫ್ ಪೈಸಲ್ ಪಾಷಾ ಇಲ್ಕಲ್ ಹನ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸುತ್ತಾರೆ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶ್ಯಪ್ಪನವರು ಅಧ್ಯಕ್ಷರು ಕರ್ನಾಟಕ ವೀರ್ಯ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಮತ್ತು ಜನಪ್ರಿಯ ಶಾಸಕರು ಹುಣ್ಣ ಮತಕ್ಷೇತ್ರ ಇವರು ವಹಿಸಿರುತ್ತಾರೆ ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಅಶೋಕ್ ಚಲ್ವಾಜವರು ಅವರು ಇದ್ದಾರೆ ಗೌರವ ಇರುವಂಥ ಮಹನೀಯರು ಶ್ರೀಮತಿ ಗೌರಮ್ಮ ಎಸ್ ಕಾಶ್ಯಪ್ಪನವರು ಮಾಜಿ ಶಾಸಕರು ಹುಣಗೊಂದು ಶ್ರೀಮತಿ ವೀನಾ ವಿಜಯಾನಂದ್ ಕಾಶ್ಯಪ್ಪನವರು ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕೆಪಿಸಿಸಿ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರು ಆಗಿರುತ್ತಾರೆ ಉಪನ್ಯಾಸ ಉಪನ್ಯಾಸಕರಾಗಿ ಬೆಂಗಳೂರಿಂದ ಶ್ರೀ ಡಾಕ್ಟರ್ ಆರ್ ಮೋಹನ್ ರಾಜ್ ರಾಜ್ಯ ಸಂಚಾಲಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರಿವರು ಆಗಮಿಸುತ್ತಾರೆ ಮುಖ್ಯ ಅತಿಥಿಗಳಾಗಿ ಶರಣಪ್ಪ ಅಂಬಿಹಾಳ್ ನಮ್ಮ ಸಮಾಜದ ಹಿರಿಯರು ಇತ ಇವರು ವಹಿಸಿರುತ್ತಾರೆ ಇವರ ಜೊತೆಗೆ శ్రీ విజయ విదే విజయమహాంత్ కేరి అధ్యక్షులు హుణం బ్లాక్ కాంగ్రెస్ హిందో వర్గ శ్రీ యువరాజ్ చల్వారి మాజీ సదస్యారు నగరసభె ఇకల్ ఇవరు పరశురా మహారాజు రాజ్యాధ్యక్ష సత్య సోద సంఘ బాగలకోటె శ్రీ జక్క సమాజ సేవకులు సేవకరు కాంగ్రెస్ యువ ముఖండరు శ్రీ పౌరపల్వారి రాజ ఉపాధ్యక్ష వీధి బదీ వ్యాపారి సంఘ పగూ శ్రీ హనుమంత నడిమణి సమాజ హిరియరు హుణ్ ಶ್ರೀ ಎಂ ಡಿ ಭಾಗವಾನ್ ಅಧ್ಯಕ್ಷರು ಭಾಗವಾನ್ ಸಮಾಜ ಶ್ರೀ ನಾಗೇಶ್ ಕೆ ಹೊಸಕೋಟೆ ಉಪಾಧ್ಯಕ್ಷರು ದೀಪು ದೀಕ್ಷಾ ಸಂಸ್ಥೆ ಇಳಿಕಲ್ ಶ್ರೀ ಸೋಮಶೇಖರ್ ಗೊಂಡಲ್ಮನಿ ಜಿಲ್ಲಾ ಅಧ್ಯಕ್ಷರು ಚಲವಾದಿ ಮಹಾಸಭಾ ವಿಜಯನಗರ ಜಿಲ್ಲೆ ಹೊಸಪೇಟೆ ಹಾಗೂ ಶ್ರೀ ಸಂತೋಷ್ ಬಂಡೆಂಟಿ ಡಿ ವೈ ಎಸ್ವಿ ಕುಣಗುಂದಿವರು ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಾರೆ ಮುಂದಿನ ಅದನ್ನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ನಡೆಸ್ಕೊಡ್ತಾ ಇದ್ದಾರೆ ಇದುವರೆಗೂ ನಮ್ಮ ಸಮಾಜದ ಹಿರಿಯರಾದ ಶ್ರೀ ತ್ರೀ ಸರ್ ಅವರು ಈಗಾಗಲೇ ಕಾರ್ಯಕ್ರಮದ ರೂಪರೇಷೆಗಳನ್ನ ಹೇಳಿರುವ ಹಾಗೆ ಇನ್ನು ಪ್ರಮುಖ ಘಟ್ಟ ಏನಪ್ಪಾ ಅಂತಂದ್ರ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರಧವ್ವ ಸಾವಿತ್ರಿಬಾ ಫುಲೆ ಅವರ ಹತ್ತೊಂಬತ್ ನೂರ ಹತ್ತೊಂಬ ತೊಂಬತ್ತೈದನೇ ಜಯಂತ್ಯುತ್ಸವ ಹಾಗೂ ಮತ್ತು ಸಾರ್ಥಕ ಸೇವೆ ಸಲ್ಲಿಸಿದ ಸಾಧಕರ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶ್ಯಪ್ಪನವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿವಿ ಅವರು ಪ್ರಶಸ್ತಿ ಪುರಸ್ಕೃತರು ಯಾರಪ್ಪ ಅಂತಂದ್ರೆ ಶ್ರೀಮತಿ ಇಂದ್ರಾ ಶಿವಪ್ಪ ಹೆಡಳ್ಳಿ ಮುಖ್ಯ ಗುರುಗಳು ಕೆ ಜಿ ಎಸ್ ನಂಬರ್ ಒನ್ ಹಿಲ್ಕಲ್ ಶ್ರೀಮತಿ ಪಿ ಎಚ್ ಕಂಗಲ್ ನಿವೃತ್ತ ಶಿಕ್ಷಕಿಯರು ಸಾಕಿನ್ ಹಿಲ್ಕಲ್ ಶ್ರೀಮತಿ ಸಂಜೀವಿನಿ ಡಿ ಗಟ್ಕಾಮಳೆ ಶಿಕ್ಷಕ ಶಿಕ್ಷಕಿಯರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿನ್ನಾಪುರ್ ಎಸ್ ಟಿ ಶ್ರೀಮತಿ ನಿರ್ಮಲಾ ಬದಾಮಿ ನಿವೃತ್ತ ಶಿಕ್ಷಕಿಯರು ಸಾಕಿನ್ ಇಲ್ಕಲ್ ಶ್ರೀಮತಿ ಶೈಲಜ ಶೈಲಶಾ ಭಂಡಾರಿ ಶಿಕ್ಷಕಿಯರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿನ್ನಿ ಶ್ರೀಮತಿ ಶಾಂತ ಜಿ ನಡುವಿನ ಮನಿ ನಿವೃತ್ತ ಶಿಕ್ಷಕಿಯರು ಸಾಕಿನ್ ಗದಗ್ ಶ್ರೀಮತಿ ಅನ್ನಪೂರ್ಣ ಆದಿಮನಿ ಶಿಕ್ಷಕಿಯರು ಗುರುಮಾಂತ ಪ್ರಾಥಮಿಕ ಶಾಲೆ ಇಲ್ಕಲ್ ಶ್ರೀಮತಿ ಲಕ್ಷ್ಮೀದೇವಿ ದತ್ತುರಾವ್ ನಿವೃತ್ತ ಶಿಕ್ಷಕಿಯರು ಸಾಕಿನ್ ಸಿಂಧನೂರ್ ಡಾಕ್ಟರ್ ಶ್ರೀದೇವಿ ಕರ್ಜಿಗಿ ಶಿಕ್ಷಕಿಯರು ಸರ್ಕಾರಿ ಪ್ರಾಥಮಿಕ ಶಾಲೆ ಹನುಮನಾಳ್ ಡಾಕ್ಟರ್ ಮೃತುಜಾ ಬೇಬಿ ಬೇಗಂ ಕೊಡಗಲಿ ಶಿಕ್ಷಕಿಯರು ಸರ್ಕಾರಿ ಪ್ರಾಥಮಿಕ ಶಾಲೆ ಕೊಡಗಲಿ ಶ್ರೀಮತಿ ಶಾಂತಾ ಜಿ ರಾಮ್ಪುರ್ ಶಿಕ್ಷಕಿಯರು ಎಂ ಪಿ ಎಸ್ ಆಲಂಪುರ್ಪೇಟೆ ಇಲ್ಕಲ್ ಇವರನ್ನು ಅತ್ಯುತ್ತಮ ಶಿಕ್ಷಕಿ ಅಂತೇಳಿ ನಾವು ಆಯ್ಕೆ ಮಾಡಿಕೊಂಡು ಸಾವಿತ್ರಿಬಾ ಪುಲಿಯವರ ಒಂದು ಪ್ರಶಸ್ತಿಯನ್ನು ಇವರಿಗೆ ಕೊಡಬೇಕಂತೇಳಿ ನಾವು ಎಲ್ಲ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಂಸ್ಕೃತಿ ಶಿಕ್ಷಣ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲರೂ ಸೇರಿ ನಾವೊಂದು ಇದು ಮಾಡ್ಕೊಂಡಿವಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲಾ ಎಲ್ಲಾ ಇಲ್ಕಲ್ಲು ಉನ್ಗುಂದು ಕುಷ್ಟಿಗೆ ಎಲ್ಲಾ ಹಳ್ಳಿಯ ಎಲ್ಲಾ ಮುಖಂಡರು ಮತ್ತು ಯಾವುದೇ ಜಾತಿ ಜಾತಿ ಭೇದ ಎಲ್ಲದ ಎಲ್ಲ ಸರ್ವ ಸರ್ವ ಜನರಿಗೂ ಇದೊಂದು ಆಮಂತ್ರಣ ಅಂತೇಳಿ ತಿಳ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಿಗೂ ತಿಳ್ಕೊತೀನಿ ಮತ್ತು ಮಾಧ್ಯಮ ಮಿತ್ರರು ಪ್ರತಿಯೊಂದು ನಮ್ಮ ಸಂಸ್ಥೆ ಊಟ ಒಂದು ಸಣ್ಣ ಕಾರ್ಯಕ್ರಮ ಆದ್ರೂನು ಅವರೆಲ್ಲ ಬಂದು ನಮಗ ಎಲ್ಲಾ ರೀತಿಯಿಂದ ಅವರು ಸಹಕರಿಸಿದ್ದಾರೆ ಇದು ಒಂದು ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಇದೊಂದು ಕಾರ್ಯಕ್ರಮ ನಡೆಸ್ಕೊಳಕಾಗಿ ತಮ್ಮಲ್ಲಿ ಎಲ್ಲಾರನ್ನು ಕೇಳ್ಕೊಳ್ತೀನಿ ಇಷ್ಟೇ ನಾನು ಮಾತು ಮುಗಿಸ್ತೀನಿ ಸಾವಿತ್ರಿಬಾಯಿ ಪುಲಿ ಅವರು ಅವರಿಗೆ ಯಾವ್ದು ಜಾತಿ ಮತ ಎಲ್ಲ ಅವರು ಸಹಿಸ್ಕೊನಂತ ನೋವನು ಅದು ಪ್ರತಿ ಒಬ್ಬರಿಗೆ ನಮ್ಮ ಇಂಡಿಯಾದಾಗ ಅವರು ಇವ್ರಲ್ಲರ್ದೇ ಜಾತಿ ಸಾವಿರಾರು ಜಾತಿ ಇದ್ರಂದ್ರು ಈ ಜಾತಿಗೆ ಓದಿಸ್ಬೇಕು ಆ ಜಾತಿಗೆ ಓದಿಸ್ಬೇಕು ಅನ್ನಾರ್ದಾನೆ ಎಲ್ಲ ಸರ್ವರೂ ಎಲ್ಲ ಜಾತಿ ಓದಿಸ್ಕೊಂಡು ಹೆಣ್ಣು ಮಕ್ಕಳಿಗೆ ಈಗಿನ ಪ್ರಪಂಚದಾಗ ಹೆಣ್ಣು ಹೆಣ್ಮಕ್ಳು ಏನಾರ ಆಧಾರ ಅಂದ್ರೆ ಅಂದ್ರ ಹುಟ್ಟಿದ ಖುಷಿ ಹೆಣ್ಕೊಂದ್ರ ದೇಶದಿಂದ ಈಗ ಆಲ್ರೆಡಿ ರಿಟೈರ್ಡ್ ಆದ್ರೂ ಮೆಂಟ್ರ ಮಠನು ಈ ಕಾರ್ಯಕ್ರಮ ಸುದ್ದಿ ಕೇಳಿದ್ರೆ ಮಾತ್ರ ತಲುಪಿಲ್ಲದೇ ಈ ಕಾಡನ್ನು ತಲುಪ ತಲುಪಿಲ್ಲವರಿಗೆ ತಲುಪಿಲ್ಲಾರದನು ನಮ್ಮ ಭಾಷೆ ತಲುಪಿಲ್ಲ ಕಸಿಂದ ಪ್ರತಿಯೊಬ್ಬರು ಬಂದ ಕಸಿಂದ ಈ ನಮ್ಮ ಕರ್ನಾಟಕದವರು ಹುಣ್ಗೊಂದು ಇಲ್ಕಲ್ಲು ಏನಂದ್ರಲ್ಲ ಎಲ್ಲಾ ಜನಾನು ಬಂದ ಕಸಿಂದ ಇದಕ್ಕೆ ಬಾಗಿ ಹೋಲಿಗೆ ಭಾಗಿಯಾಗಿ ಕಸಿಯಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಇದು ಯಾಕಂದ್ರ ಅಂದ್ರೆ ಅಂದ್ರ ಪ್ರತಿ ಒಂದು ಹೆಣ್ಣು ಮಕ್ಕಳು ಈಗೊಂದು ಪಿ ಎಸ್ ಐ ನಡ್ಕೊಂಡು ಎಸ್ ಪಿ ನೋಡ್ಕೊಂಡು ಯಾವದೇ ನೌಕರಿ ಯಾವ್ದೇ ಜಾಬ್ ಮಾಡ್ತಾರ ಅಂದ್ರೆ ಸವಿ ತಿಳಿ ಬಾಯಿದ ಅವ್ರದ್ದು ಆಶೀರ್ವಾದ ಇದೆ ಅಂತ ನನ್ನ ಹೇಳಿ ಬೆಳಗಿಸ್ತೇನೆ ನಾನು ಇದು ಯಾಕೆ ಹೇಳ್ತೀನಿ ಅಂದ್ರೆ ಅಂದ್ರೆ ನಾವು ಬರೀ ಇದು ಕೇಳಿದ ಸುದ್ದಿ ಓದಿದ್ರು ಅಲ್ಲ ನಾನು ಎಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಹೋಗಿನಿ ಇದನ್ನ ಕೇಳಿ ಕಸಿಂದ ಕೇಳಿದ್ರಂದ್ರೆ ನಮ್ಗೆ ಅಷ್ಟು ಅಭಿಪ್ರಾಯ ಬರ್ತೈತಿ ನನ್ನ ಮಕ್ಕಳು ಹಂಗ ಓದಿಸೋಕೆ ಪ್ರತಿಯೊಬ್ರುನು ಮಕ್ಕಳನ್ನು ಓದಿಸ್ರಿ ಸಹಿಂದ್ರ ಬಾಯಿ ಪುಲಿಯರ್ನ ಮಾಡ್ರಿ ಸಾಯಿಂದ್ರಬಾಯಿ ಪುಲಿಯರ್ನ ಕೇಳಕ್ ಅಂತ ಸರ್ವ ನಮ್ಮ ಇಲ್ಕಲ್ ಅವ್ರ ಎಲ್ಲರೂ ಬಂದ್ ಕಸಿಂದ ಏಳನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಾಗ ಎಲ್ಲರೂ ಬಂದ ಕಸಿ ನಾನು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿ ಅಂತ ಕಸಿ ನಾನು ಹೇಳಿ ಡಿಪ್ಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಇಲಕಲ್ ಅವರ ವತಿಯಿಂದ ಒಂದು ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಸಾವಿತ್ರಿಬಾಯಿ ಫುಲೆಯವರ ಜಯಂತ್ಯೋತ್ಸವ ಅಂಗವಾಗಿ ಈ ಮಾಧ್ಯಮ ಪ್ರತಿನಿಧಿ ಪತ್ರಿಕಾಗೋಷ್ಠಿ ತಂದಿದ್ದಾರೆ ಈ ಕಾರ್ಯಕ್ರಮವನ್ನು ಮುನಗುನ್ ತಾಲೂಕು ಮತ್ತು ಹಿಲ್ಕಲ್ ತಾಲೂಕು ಎಲ್ಲ ಗ್ರಾಮದ ಮಹಿಳೆಯರು ಮತ್ತು ಪುರುಷರು ಮತ್ತು ಶಿಕ್ಷಣ ಸಂಸ್ಥೆಗಳು ಇವರೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿಯಾಗಿ ಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ತಾಲೂಕಿನ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ವಿಜಯಾನಂದ ಕಶಕ್ನವರು ಕೂಡ ಈ ಸಂಸ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ ತಾವೆಲ್ಲರೂ ದಿಂಗಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಮಾಧ್ಯಮ ಮೂಲಕ ವಿನಂತಿಸಿಕೊಳ್ಳಿ ಸಂಸ್ಕೃತಿ ಶಿಕ್ಷಣ ಸಂಸ್ಥೆ ವತಿಯಿಂದ ಇದೇ ದಿನಾಂಕ ಏಳನೇ ತಾರೀಕಂದು ಸ್ಥಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನು ಅಲ್ಲಿ ನೆಮ್ಮಕೊಂಡಿದ್ವಿ ಮಧ್ಯಾಹ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಚೆಲುವಾಗ್ತೈತಿ ಈ ಕಾರ್ಯಕ್ರಮ ಚಲುವಂಥ ಪೂರ್ವದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾರತ ಭಾಗ್ಯವಿಧಾತ ಅಂತ ಹೇಳಿ ಒಂದು ನಾಟಕ ಮಾಡಿಸಿದಾರ ಅದನ್ನು ಇಲ್ಕಲ್ ಜನತೆಗೆ ಹಾಗೂ ಬಂದಂಥ ಎಲ್ಲ ಭೀಮಾ ಮಕ್ಕಳಿಗೆ ಹಾಗೂ ಇಲ್ಲಿ ಬರ್ತಕ್ಕಂಥ ಸಮಸ್ತ ಹಿರಿಯರಿಗೂ ಮತ್ತು ತಾಯಂದರಿಗೆ ವಿಶೇಷ ಬಾಬಾ ಸಾಹೇಬ್ರ ಬಗ್ಗೆ ಕಥೆ ಮೂಲಕ ಅಂದರೆ ಶಾರ್ಟ್ನಲ್ಲಿ ಬಾಬಾ ಸಾಹೇಬ್ರ ಅನುಭವಿಸುವಂಥ ಮತ್ತು ಅವರ ಇಡೀ ಚರಿತ್ರೆಯನ್ನು ಸ್ವಲ್ಪ ಸಮಯದಲ್ಲಿ ಮಾಡಿ ತೋರಿಸಿ ಅದು ಭಾಗ್ಯ ಭಾರತ ಭಾಗ್ಯವಾದಲ್ಲಿ ತೋರಿಸ್ತಾರೆ ಅದಾದ ನಂತರ ಕಾರ್ಯಕ್ರಮ ಇದು ಮುಖ್ಯವಾಗಿ ಏನಪ್ಪ ಅಂದ್ರ ಸಾವಿತ್ರಿಬಾಯಿ ಪುಲಿ ಅವರ ಚರಿತ್ರೆಯನ್ನು ಪೂರ್ಣವಾಗಿ ಹೇಳಕ್ಕೆ ಯಾರು ಬರ್ತಾರಪ್ಪ ಅಂತಂದ್ರ ಡಾಕ್ಟರ್ ಮೋಹನ್ ದಾಸ್ ಮೋಹನ್ ರಾಜ್ ಅವರು ಡಾಕ್ಟರ್ ಮೋಹನ್ ರಾಜ್ ರಾಜ್ಯ ಸಂಚಾಲಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೆಂಗಳೂರುಗಳು ಆಗಮಿಸಲಿದ್ದಾರೆ ಅದ್ ಸಾವಿತ್ರಿಬಾಬು ಫುಲೆ ಅವರ ಅವರ ಚರಿತ್ರೆಯನ್ನು ಅವರು ತಮ್ಮ ವಾಗ್ನಿ ಮೂಲಕ ನಮಗೆಲ್ಲರಿಗೂ ಆ ಸಾವಿತ್ರಿಬಾಬು ಫುಲೆಯವ್ರ ವಿಚಾರಗಳನ್ನು ಹೇಳ್ತೇತಾರೆ